ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳು ಅಂತ ತಿಳಿಸುತ್ತಾ ಇವತ್ತೊಂದು ಗುರುವಾಣಿ ನೋಡೋಣ. ಎಲ್ಲಿಂದ ಭಿನ್ನವಾಗಿ ಆಲೋಚಿಸಿಯಿಂದ ಒಂದು ಗುರುವಾಣಿ ಪತ್ರೀಜಿ ಗುರುಗಳು ಏನು ಹೇಳ್ತಾರಂತ, ಏನು ತಿಳಿಸ್ತಾರಂತ ನೋಡೋಣ. ಇವಾಗ ನಾನು ಮದುವೆಗೆ ಹೋಗಿದ್ದೆ, ಮದುವೆದಿಂದ ಬಂದೆ. ಆದರೂ ಕೂಡ ನಾನು ಮದುವೆಗೆ ಹೋಗಿ ಬಂದರೂ ಕೂಡ ಎನರ್ಜಿ ನನಗೆ ಹಾಗೆ ಐತಿ, ಯಾಕಂದ್ರೆ ಸುಸ್ತಾಗಿಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬಂದೀನಿ. ಅದಕ್ಕಾಗಿ ನಾನೆಲ್ಲ ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಖುಷಿ ಅಲ್ಲ, ಖುಷಿಯಾಗಿರ್ತೀನಲ್ಲ ಯಾವತ್ತೂ ಏನಾರ ಮಾಡೋಣ ಅನ್ನಿಸ್ತೈತಿ. ಈ ಎನರ್ಜಿ ಯಾಕಿರ್ತೈತಿ ಅಂದ್ರೆ, ನಾವು ಹೆಚ್ಚಾಗಿ ಕೆಟ್ಟ ಕೆಟ್ಟ ಆಲೋಚನೆಗಳು ಮಾಡಲಾರ್ದಾಗ, ಸಂತೋಷದಿಂದ ಕಳೆದಾಗ, ಆನಂದದಿಂದ ಒಳಗಡೆ ಆನಂದದಿಂದ ಇದ್ದಾಗ ನಮ್ಮ ಎನರ್ಜಿ ಹಾಳಾಗೋದಿಲ್ಲ. ಅದೇ ಹೋಗಿ ಯಾರ ಜೊತೆನಾರ ಜಗಳ ಆಡಿ ಸುಸ್ತು ಮಾಡಿಕೊಂಡು ಏನೋ ಮನಸ್ಸಲ್ಲಿ ಗದ್ದಲ ಮಾಡಿಕೊಂಡು ಇದ್ದೇವಂದ್ರೆ ಸುಸ್ತಾಗ್ತದೆ, ಬಾಡಿಗೆ ರೆಸ್ ಟ್ರಸ್ಟ್ ಆಗ್ತದೆ, ಮೈಂಡಿಗೂ ಕೂಡ ಏನು ಬಿಡಪ್ಪ ಬೇಸರ ಸುಮ್ಮನೆ ಮನ್ಕೊಳ್ಳೋ ಬಿಡೋಣ ಅನ್ನಿಸ್ತೈತಿ. ಆದರೆ ಇವತ್ತು ಮಾತ್ರ ನನಗೆ ಬಂಧು ಬಾಂಧವರ ಜೊತೆ ಸೇರಿ ಆನಂದದಿಂದ ಪ್ರೇಮ ಭಾವನೆಯಿಂದ, ನಮ್ಮ ಗುರುಗಳು ನಮ್ಗೆ ಹೇಳ್ಯಾರಲ್ಲ, ಪ್ರೇಮ ಭಾವನೆ ಹಂಚ್ರಿ ನಿಮಗೂ ಪ್ರೇಮ ಭಾವನೆ ಸಿಗ್ತದೆ ಅಂತೇಳಿ. ಅವ್ರು ಹೆಂಗನಾರ ಇರಲಿ, ನಮಗೇನು ಬೇಕಾಗೈತಿ, ನಾವು ಆನಂದವಾಗಿ ಇರೋದು ಬೇಕಾಗ್ಯದಲ್ಲ. ಹಾಗಾಗಿ ನಾವು ಎಲ್ಲರನ್ನ ಪ್ರೀತಿಯಿಂದ ಕಂಡು ಪ್ರೀತಿಯಿಂದ ಮಾತಾಡಿಸಿ ನಗ್ತಾ ನಗ್ತಾ ಒಳಗೂ ಹೊರಗೂ ಒಂದೇ ಒನ್ನೆಸ್ ಆಗಿದ್ದೀವಲ್ಲ, ಇದೇ ಇದೇ ಅನ್ಕೋತೀನಿ. ಅದಕ್ಕೆ ನನಗೆ ಎನರ್ಜಿ ಇವತ್ತು ಲಾಸ್ ಆಗಿಲ್ಲ, ಆರಾಮಾಗಿದ್ದೀನಿ, ಇನ್ನೂ ಖುಷಿಯಾಗಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಒಂದು ನೋಡೋಣ, ಒಂದು ಏನಾರು ಗುರುವಾಣಿ ಮಾಡೋಣ, ಹೇಳೋಣೇನೋ, ತಿಳಿಸ್ತಾರೇನು ಗುರುಗಳು. ಯಾಕಂದ್ರೆ ನಾನು ಇವತ್ತು ಹೊರಗಡೆ ಹೋಗಿ ಬಂದ್ನಲ್ಲ, ಏನೇನು ಭಾವನೆಗಳು ಇರ್ತಾರೆ, ನಾನು ಎಲ್ಲಿ ಸಿಕ್ಕಾಕೊಂಡಿದ್ದೆ, ಏನಾರ ತಪ್ಪು ಮಾಡ್ಬೇಕೇನೋ, ಯಾವ ದಾರಿಯಲ್ಲಿ ಇರಬೇಕು ಅಂತ ನಾನು ಕೂಡ ಇವತ್ತು ಹೋಗಿ ಬಂದೀನಿ ಅಂದ್ರೆ ಏನೋ ಒಂದು ಕಲಿಕೆ ಇರಬೇಕು. ಅದಕ್ಕೆ ಗುರುಗಳು ಏನು ತಿಳಿಸ್ತಾರೆ, ನನ್ನದ ನನ್ನಲ್ಲಿ ಏನು ಬರ್ತದೆ ನೋಡೋಣ ಅಂತ ಮಾಡೋಣ ಅನ್ನಿಸ್ತು. ಹಾಗೆ ಬಂದಿದ್ದ ತಕ್ಷಣವೇ ಮಾಡ್ತಾಯಿದ್ದೀನಿ ಒಂದು ಗುರುವಾಣಿನ. ಗುರುಗಳು ಏನು ತಿಳಿಸ್ತಾರಂತ ನೋಡೋಣ. ಬಹಳ ಎಲ್ಲ ಆಗ್ಯಾವ ಕ ಎಲ್ಲ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳೋದು ಇರಲಿ. ಇಲ್ಲ ಬೇರೆನದಾವ, ತುಂಬ ಅದಾವ ಇದ್ರಾಗ. ಅವತ್ತು ಇದು ಇದು ಇರಲಿ ಮಾತನಾಡ್ರಿ, ಏನು ಬಂತಂತ ನೋಡೋಣ. ಅದು ನಮಗಾಗಿ ಇರ್ತದೆ, ನಿಜವಾಗ್ಲೂ ನಮಗಾಗಿಯೇ ಇರ್ತೈತಿ. ಇದು ಇಷ್ಟು ಪಾಠದಲ್ಲಿ ಏನಾರು ಒಂದು ಚೂರಾದ್ರೂ ನಾನು ಬದಲಾವಣೆ ಆಗಲೇಬೇಕಾಗಿರ್ತೈತಿ. ಏನಂತದ ಹೇಳ್ತಾರೆ, ತಿಳಿಸ್ತಾರೆ ಗುರುಗಳು ಅಂದ್ರೆ, ಜಯ ಹೋ ಪತ್ರೀಜಿ, ಜಯ ಹೋ ಪತ್ರೀಜಿ. ತಿಳಿಯದ ಭಯವು ಹೋಗಬೇಕು ಎಂದರೆ ತಿಳಿಯದ ಅಹಂ ಹೋಗಲೇಬೇಕು, ಬೇರೆ ದಾರಿ ಇಲ್ಲ ಅಂತ. ಏನಪ್ಪ ಇದ್ರದ್ದು ಅಹಮ್ಮ ಬಂತು, ದಿಮಾಕ್ ಬಂತು, ಹೆಂಗೆಂಗಿದೀವಿ ನಾವು ನೋಡ್ಕೊರಿ ಅಂತ ಬಂತು ನೋಡ್ರಿ. ತಿಳಿಯದ ಭಯವು ಹೋಗಬೇಕು ಅಂದರೆ, ತಿಳಿಯದ ಭಯವು ಹೋಗಬೇಕು ಅಂದರೆ ತಿಳಿಯದ ಅಹಂ ಹೋಗಲೇಬೇಕು, ಬೇರೆ ದಾರಿ ಇಲ್ಲ.
ಅಂತ ಐತಿ. ಇದರ ತಾತ್ಪರ್ಯ ನೋಡೋಣ. ಇದು ನನಗಾಗಿನೇ ಇರಬೇಕು ಐತಿ ಅಂತ ಹೇಳಕತ್ತ, ಎಲ್ಲರಿಗಾಗಿ ಇರ್ತದೆ, ಅನ್ವಯಿಸ್ತಾನೆ ಇರ್ತೈತಿ. ಏನಿದು? ಈ ಜೀವನ ಪ್ರಯಾಣದಲ್ಲಿ ಅನೇಕ ಬಾರಿ ನಮಗೆ ತಿಳಿಯದ ಅನೇಕ ರೀತಿಯ ಭಯಗಳು ನಮ್ಮಲ್ಲಿ ಇರುತ್ತವೆ. ಹೌದಿಲ್ರಿ? ತಿಳಿದು ಕೂಡ ಭಯ ಆಗ್ತವೆ, ತಿಳಿಲಾರ್ದೇನೂ ಕೂಡ ಭಯ ಬರ್ತಾವೆ. ತಿಳಿಲಾರ್ದೇನು ಭಯ ಬರ್ತಾವೆ, ತಿಳಿದು ಕೂಡ, ತಿಳಿದೇ ಜಾಸ್ತಿ ಭಯ ಬರೋದು. ಯಾಕಂದ್ರೆ ಅವ್ರಿಗೆ ಹಂಗಾಗಿತ್ತು ಅಂದ್ರೆ ನನಗೂ ಹಂಗೆ ಆಗ್ತದೆ ಅನ್ನೋ ಭಯ ಇರ್ತೈತಿ. ಇದು ಏನದ, ತಿಳಿಯದೆ ತಿಳಿಯದೆ ಭಯವು ಹೋಗ್ಬೇಕಂದ್ರೆ, ತಿಳಿಲಾರ್ದೇನೂ ಕೂಡ ಭಯ ಹೋಗ್ಬೇಕಂದ್ರೆ ಇನ್ನು ಮುಂದೆ ಹೋದಾನ ಏನಂತ, ಆ ಭಯದಿಂದ ಹೆಜ್ಜೆಗಳನ್ನು ಹಾಕಲಾರದೆ. ಹಾಂ, ಇದು ತಿಳಿಯದೆ ಭಯ ಅಂದ್ರೆ ಏನಂದ್ರೆ ನನಗೆ ಗೊತ್ತಿಲ್ಲ ಬಿಡು ಅಂತೀವಲ್ಲ, ಅದಕ್ಕಿರ್ಬೇಕು ಬಹುಶಃ ಇದು. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನನಗೆ ನಾನು ಹ್ಯಾಂಗೆ ಹೋಗಲಿ, ನಾನು ಹ್ಯಾಂಗೆ ಮಾಡಲಿ ಅಂತೀನಲ್ಲ, ತಿಳಿಯದೆ ಭಯ ಅಂದ್ರೆ ನನಗೆ ಗೊತ್ತಿಲ್ಲ ಅದು ಅಂತಂತೀವಲ್ಲ, ಅದೇ ಇರಬೇಕು. ಹಂಗಾಗಿ ಆ ಭಯದಿಂದ ಹೆಜ್ಜೆ ಹಾಕ್ತಾರೆ. ನನಗೆ ಗೊತ್ತಿಲ್ಲ ಹ್ಯಾಂಗೆ ಆ ದಾರಿಗೆ ಅಲ್ಲಿ ಊರಿಗೆ ಹೋಗಿ ಬಾ ಅಂತೀರಲ್ಲ ಯಾರ್ಯಾರು, ಏ ನನಗೆ ಗೊತ್ತೇ ಇಲ್ಲ ಹ್ಯಾಂಗೆ ಊರಿಗೆ ಹೋಗಿ ಬರಲಿ ನಾನು ಅಂತ ಅಂತೀವಲ್ಲ, ಹಂಗೆ ಆ ಭಯ ನನಗೆ ಅಂಜಿಕೆ ಬರ್ತದವ ಅಂತೀವಲ್ಲ, ಅದು ಅದು ಅನ್ ಅನ್ಸ್ ಅನ್ನಿಸ್ತು ಈಗ. ಎಂದುಕೊಳ್ಳುತ್ತಾರೋ ಹಾಕಲಾರದೆ ಪ್ರತಿ ಹೆಜ್ಜೆಯಲ್ಲೂ ಯಾರು ಏನೆಂದುಕೊಳ್ಳುತ್ತಾರೋ ಎಂದು ಆಲೋಚಿಸುತ್ತಾ, ಪ್ರತಿ ಹೆಜ್ಜೆನಾಗೂ ನನಗೆ ಯಾರು ಏನಾರ ಅಂತಾರೇನೋ, ನಾ ಏನು ಮಾಡಿದ್ದು ಸರಿ ಐತಿಲ್ಲೋನೋ, ನಾ ಮಾಡಿದ್ದು ಸರಿ ಅದಿಲ್ಲೋ ಅಂತ ನಾವು ವಿಚಾರ ಮಾಡ್ತೀವಲ್ಲ, ಯಾರು ಏನಾರ ಅಂದ್ರೆ ಅಂದ್ರೆ ಹಂಗೆ ಏನ್ರ ಹಿಂಗೆ ಅನ್ಕೋತೀವಲ್ಲ ಎಂದು ಆಲೋಚಿಸ್ತಾ ಇರ್ತೀವಿ. ಆಲೋಚಿಸುತ್ತಾ ಅಲ್ಲೇ ನಿಂತು ಬಿಡುತ್ತಾ ಇರ್ತೀವಿ. ಅಂದ್ರೆ ಮುಂದೆ ಹೋಗಕ್ಕೆ ಭಯದಿಂದ ಯಾರು ಏನ್ರ ಅಂತಾರೇನಂತೇಳಿ ಗೊತ್ತಿರಲಾರ್ದ ದಾರಿಗೆ ಹೋದರೂ ಕೂಡ ಏನ್ರ ಅಂತಾರಂತೇಳಿ ಅದಕ್ಕೂ ಕೂಡ ನಾವು ಭಯದಿಂದ ಮುಂದೆ ಹಿಂದೆ ಬೀಳ್ತೀವಿ. ಬೀಳ್ತೀವಲ್ಲ ಎಷ್ಟೋ ಸಾರಿ, ಗೊತ್ತಿಲ್ಲ ಅಂದ್ರೆ ಅದಕ್ಕೂ ಯಾರು ಏನ್ರ ಅಂತಾರ ಒಂದೊಂದು ಕೆಲಸನೇ ಮಾಡೋದಿಲ್ಲ. ಅವ್ರು ಏನಾರ ಅಂದ್ಕೊಳ್ಳಿ ಬಿಡಿ, ನನಗಂತೂ ಇವಾಗ ಏನಿಲ್ಲ, ಯಾರು ಏನಾರ ಅಂದ್ಕೊಳ್ಳಿ, ಯಾರು ಏನಾರ ಅಂದ್ಕೊಳ್ಳಲ್ಲಕ್ಕ, ನಮಗಂತೂ ಭಯ ಇಲ್ಲವ ಇವಾಗ. ಯಾಕಂದ್ರೆ ನಾವು ಎಲ್ಲಿದ್ದೀವಿ, ಸತ್ಯದ ದಾರಿಯಲ್ಲಿದ್ದೀವಿ ಅಂದ್ರೆ ಭಯ ಯಾಕೆ? ಸತ್ಯದ ಆದ್ರೆ ಅದ್ರ ಗೊತ್ತಾಗೈತಿಲ್ಲ, ಅದು ದಾರಿ ಏನಂತ ಗೊತ್ತಾಗೈತಲ್ಲ, ಅದಕ್ಕೆ ನಮಗೆ ಭಯ ಇಲ್ಲ. ಈ ಜನರು ಆಡಿದ್ದು ಆಡಿದ್ದೆಲ್ಲ ಧೂಳು ಕೊಡ್ಕೊಂಬಿಡೋದು ಅಷ್ಟೇ ನಾವು. ಯಾಕಂದ್ರೆ ಅವರು ಆಳಿಗೊಂದು ಕಲ್ಲು ಅಂತಾರೆ, ಬಿದ್ದಾಗ ಒಂಥರ ಮಾತಾಡ್ತಾರೆ, ಎದ್ದಾಗ ಒಂಥರ ಮಾತಾಡ್ತಾರೆ ಜನರು. ಜನರು ಹೀಗಂತಾರೆ ಹಂಗಂತಾರೆ ಅಂತ ಅಂದ್ಕೊಂಡು ಅವ್ರ ಬೆನ್ನತ್ತಿ ಏನಾರು ಹೋದಂದ್ರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಯಾವ ಸಾಧನೆಯೂ ಮಾಡೋಕ್ಕಾಗಲ್ಲ, ನಮ್ಮ ಪ್ರಪಂಚನೂ ಕೂಡ ಚೆನ್ನಾಗಿ ಮಾಡೋಕೆ, ಪ್ರಪಂಚದಲ್ಲಿ ಸಂಸಾರ ಕೂಡ ಚೆನ್ನಾಗಿ ಮಾಡೋಕ್ಕಾಗಲ್ಲ. ಹಿಂಗೆ ನನಗೆ ಗೊತ್ತಾಗೈತೆ ಎಲ್ಲ. ಅದಕ್ಕೆ ಜನರದ್ದು ಏನು ವಿಚಾರ ಮಾಡಲ್ಲ ನಾನೀಗ. ಏನೆಂದುಕೊಳ್ಳುತ್ತಾರೆ ಎಂದು ಆಲೋಚಿಸುತ್ತಾ ಅಲ್ಲೇ ನಿಂತು ಬಿಡುತ್ತಾ ಇರ್ತೇವೆ. ಈ ಸಮಾಜವು ನಮ್ಮನ್ನು ಬಹಿಷ್ಕರಿಸುತ್ತದೇನೋ, <laughs> ಈ ಸಮಾಜ ನಮ್ಮನ್ನು ದೂಷಿಸ್ತದೇನೋ, ನಮ್ಮ ಹೊರಗಿಡ್ತದೇನೋ ಅಂತ ಆ ಭಯದಿಂದ. ಈ ಸಮಾಜವು ನಮ್ಮನ್ನು ಬಹಿಷ್ಕರಿಸುತ್ತದೆ, ನಮ್ಮನ್ನು ಎಲ್ಲರೂ ವಿಚಿತ್ರವಾಗಿ ನೋಡುತ್ತಾರೇನೋ, ನಮಗೆ ಎಲ್ಲರೂ ವಿಚಿತ್ರವಾಗಿ ನೋಡ್ತಾರೇನೋ ಅಂಥೇಳಿನ ಅದನ್ನು ಕೂಡ ಭಯ ಇರ್ತೈತೆ. ನಮ್ಮವ್ರು ಅಂದುಕೊಂಡವರು ನಮ್ಮನ್ನು ದೂರ ತಳ್ಳುತ್ತಾರೇನೋ, ನಮ್ಮವರೇ ಅಂದ್ಕೊಂಡವರೆಲ್ಲ ನಮ್ಮನ್ನು ದೂರ ತಳ್ತಾರೇನೋ ಅಂಥೇಳಿ ನಮ್ಮಿಂದ ದೂರ ಆಗ್ತಾರೇನೋ ಎಂದು ಅನೇಕ ಅನೇಕ ಸಂದೇಹಗಳಿಂದ ಮಾಡಬಹುದಾದ ಒಳ್ಳೆಯ ಕೆಲಸಗಳು ಕೂಡ ಮಾಡದಂತೆ.
ಹಚ್ರಿ. ಏನು ಮಾಡೋದು? ಕೆಲ ಅನ್ ಅನೇಕ ಅನೇಕ ಸಂದೇಶಗಳ ಸಂದೇಹಗಳಿಂದ ಮಾಡಬಹುದಾದ ಒಳ್ಳೆಯ ಕೆಲಸಗಳು ಕೂಡ ಮಾಡದಂತೆ, ಉತ್ತಮ ಹೆಜ್ಜೆಗಳನ್ನು ಕೂಡ ಹಾಕದಂತೆ ನಿಂತು ಹೋಗುತ್ತಾ ಇರುತ್ತೇವೆ. ನೋಡ್ರಿ, ನಾ ಏನಾರ ಒಂದು ಕೆಲಸ ಮಾಡ್ಬೇಕಾಗಿತ್ತಂದ್ರೆ ನಾಲ್ಕು ಮಂದಿ ಮಾತು ಕೇಳಕ್ಕೆ ಹೋಗಿ ನಾನೇ ಕೇಳಕ್ಕೆ ಹೋದ್ರೂ ಕೂಡ ಅವ್ರು ಏನಾರ ಏನಾರ ಅಂತಾರೆ, ಒಂದು ಮನೆ ಕಟ್ಬೇಕಂದಿದ್ದೆ ರೀ ಅಂತಂದ್ರೆ, ಏ ಈಗೆಲ್ಲಿ ಕಟ್ತಿ ಬಿಡು ಅಪ್ಪ ಅಂತ ನಾಲ್ಕು ಮಂದಿ ಏನೋ ಹೇಳ್ತಾರೆ. ಏ ಸಾಲ ಮಾಡಿ ಕಟ್ತೇನೋ ಅಂತಾರೆ, ನೂರು ಮಾತು ಹೇಳ್ತಾರೆ. ಅವ್ರ ಮನ್ಸಿಗೆ ಬಂದಂಗೆ ಅವರು ತಿಳ್ದಂಗೆ ಹೇಳ್ತಾರೆ. ನಮ್ಮ ಮನೆ ಕಟ್ಟೋದೇನು ಕೆಟ್ಟ ಒಳ್ಳೇದಿಲ್ಲ, ಕಟ್ಬೇಕು ನಾವು. ಕಟ್ಟಕ್ಕೆ ನಾವು ಮಾಡಕ್ಕೆ ರೆಡಿ ಇದ್ಮೇಲೆ ಅವ್ರ ಮಂದಿ ಕೇಳೋದೇನೈತಿ? ಆದ್ರೆ ಆದರೂ ಕೂಡ ಈ ಜಗತ್ತಿನ ಮಾತು ಕೇಳ್ಕೊಂಡು ಕೇಳ್ಕೊಂಡು ಹಿಂದೆ ಮಾಡೋ ಕೆಲಸ ಕೂಡ ಹಿಂದೆ ಹಾಕ್ತೀವಿ ನಾವು. ನಮಗೆ ಸರಿ ಇರುತ್ತಂದ್ರೆ ನಮ್ಮ ಕಾ ಹಾಸಿ ಅದು ಎಷ್ಟಿದ್ರೆ ಕಾಲ ಅಷ್ಟು ಚಾಸದೇವು ಅಂದ್ರೆ ನಾವು ಸರಿಯಾಗಿ ಹೊಂಟ್ತೀವಿ. ಆ ಜನರ ಮಾತು ಅವ್ರು ಏನಾರ ಅಂತಾರೇನೋ, ನಮ್ಮಿಂದ ದೂರ ಇರ್ತಾರೇನೋ, ನಮ್ಮನ್ನು ಬಿಟ್ಟು ಕೊಡ್ತಾರೇನೋ ಅನ್ನೋ ಭಯದಿಂದ ಒಳ್ಳೆ ಕೆಲಸ ಕೂಡ ಮಾಡೋದಿಲ್ಲ ನಾವು, ಹೀಗೆ ಇರ್ತೀವಿ. ಅದಕ್ಕೆ ಒಂದಾನೊಂದು ಮೂಲ ಕಾರಣ ನಮಗೆ ತಿಳಿಯದಂತೆ ತಿಳಿಯದಂತೆ ನಮ್ಮ ಆಂತರ್ಯದಲ್ಲಿ ಇರುವ ಒಂದು ಅಹಂ ನೋಡ್ರಿ, ಇದು ಒಂದಾನೊಂದು ಮೂಲ ಕಾರಣ. ಒಂದು ಎದ್ರದರೆ ಒಂದು ಮೂಲ ಕಾರಣ ಇರ್ತೈತಲ್ಲ, ಆ ನಮಗೆ ತಿಳಿಲಾರ್ದಂತೆ ಮೂಲ ಕಾರಣ ಇರ್ತದ. ಆಂತರ್ಯದಲ್ಲಿ ಒಳಗೆ ಬಂತ ಅಹಂ, ಅಹಂ ಅನ್ನೋದೊಂದು ಇರ್ತೈತಿ, ದಿಮಾಕ್ ಅನ್ನೋದು ಇರ್ತೈತಿ. ನನ್ನನ್ನು ಯಾರಾದರೂ ಕೀಳಾಗಿ ನೋಡುತ್ತಾರೇನೋ ನೋಡ್ರಿ, ಇದಂಥ ಕೆಲಸ ಮಾಡಿದ್ರೆ ನನಗೆ ಯಾರು ಕೀಳಾಗಿ ನೋಡ್ತಾರೇನೋ ಅಂಥೇಳಿ ನಾವು ಅವರ ನೋಡ್ತಾರೇನೋ ಅಂತ ಭಯದಿಂದ ಇವಾಗ ನಾವು ಈ ಕೆಲಸ ಮಾಡಿದ್ರೆ, ಈ ಕೆಟ್ಟ ಕೆಲಸ ಮಾಡಿದ್ರೆ ನಮ್ಮೊಳಗೆ ಅಂತರಾತ್ಮ ಹೇಳ್ತೈತಿ. ಕೆಟ್ಟ ಕೆಲಸ ಮಾಡಿದ್ರೆ ನಮ್ಗೆ ಒಳಗೆ ಭಯ ಇರ್ತೈತಿ, ಅವ್ರು ಏನಂತಾರೆ ಇವ್ರು ಏನಂತಾರೆ. ಒಳ್ಳೆ ಕೆಲಸ ಮಾಡಿದ್ರು ಕೂಡ ಭಯ ಅಂತ, ಅವ್ರು ಯಾಕೆ ಇವ್ರು ಯಾಕೆ ಏನಂತಾರೆ. ಒಳ್ಳೆ ಈಗ ನಾವು ಧ್ಯಾನ ಪ್ರಚಾರ ಮಾಡಕ್ಕೆ ಹೋಗ್ತೀವಿ, ಜನ್ರು ಅಂತಾರೆ ಅಯ್ಯೋ ಏನೋ ತಿರ್ಗಾಡ್ಬಿಟ್ರು ಬರೀ ಏನೋ ಹೇಳ್ತಾ ಅಂತ ಧ್ಯಾನ ಹೇಳ್ತಾರೆ ಧ್ಯಾನ ಹೇಳ್ತಾರೆ ಅಲ್ಲಿ ಬಿಡ್ರಿ, ನಮ್ಗೆ ಗೊತ್ತೈತಿ ಏನು ಮಾಡುತ್ತಾ ಇದ್ದೀವಿ, ಏನು ಸತ್ಯ, ಈ ಧ್ಯಾನದಿಂದ ಏನು ಪಡ್ಕೊಂಡಿದ್ದೀವಿ, ಏನು ಆರಾಮಾಗಿದ್ದೀವಿ, ಎಷ್ಟು ಆರಾಮಾಗಿದ್ದೀವಿ ನಮಗೆ ಗೊತ್ತೈತಿ. ಜನ್ರಿಗೆ ಏನು ಗೊತ್ತು, ಅಜ್ಞಾನದಲ್ಲಿರೋರಿಗೆ ಈ ಧ್ಯಾನಕ್ಕೆ ಬರ್ಲಾರ್ದವ್ರು ನೂರು ಮಾತಾಡ್ತಾರೆ, ಅವೆಲ್ಲ ತಲೆ ಕೆಡ್ಸ್ಕೊಳ್ಳೋದಿಲ್ಲ ನಾವು. ಸುಮ್ಮನೆ ನಮ್ಮ ಗುರುಗಳು ಏನು ಹೇಳ ಅಂದಾರ, ನಾವು ಅದನ್ನು ಅನುಭವಿಸಿವಿ, ಆನಂದ ಪಟ್ಟಿವಿ ಅಂದಮೇಲೆ ಅದನ್ನು ಸತ್ಯ ಇದೆ ಅಂದಮೇಲೆ ಸತ್ಯ ಹೇಳತ್ತಾ ಹೋಗೋದೇನೆ, ಯಾವ ಭಯನೂ ಇಲ್ಲ. ಒಳಗೊಂಥರ ಭಯನೂ ಇರ್ತದೆ, ಅಹಮನೂ ಇರ್ತದೆ ನಮಗೆ. ಯಾವಾಗಲೂ ನನ್ನನ್ನು ಎಲ್ಲರೂ ಯಾವಾಗಲೂ ನನ್ನನ್ನು ಎಲ್ಲರೂ ಉನ್ನತ ಸ್ಥಾಯಿಯಲ್ಲೇ ನೋಡಬೇಕು. ನಮಗೂ ಒಂದು ಇದು ಇರ್ತೈತ್ರಿ, ಯಾವಾಗಲೂ ನಮ್ಮನ್ನು ಮೇಲ್ದರ್ಜೆಯಲ್ಲೇ ನೋಡ್ಬೇಕನ್ನೋದು ಅಹಂ ಇರ್ತೈತೆ ನಮಗೆ. ಎಲ್ಲರೂ ನಮ್ಮನ್ನು ಹೊಗಳ್ಬೇಕು, ಮಾಡಬೇಕು, ಆ ದಾನಮ್ಮ ಅಂದ್ರೆ ಹಿಂಗೆ ಅಂತ ಅಹಂ ಇರ್ತೈತಲ್ಲ ಅದು. ಆ ಮನೆ ಕಟ್ ದಾನಮ್ಮ ಮನೆ ಕಟ್ತ, ಹ್ಞೂ ದಾನಮ್ಮ ಬಂಗಾರ ತೊಗೊಂಡು ಹಿಂಗೆ ಎಲ್ಲ ಏನಿರ್ತದೆ, ಏ ದಾನಮ್ಮ ಏನೋ ಧ್ಯಾನಕ್ಕೆ ಬಂದಾಳಂತ ಭಾಳ ಹೇಳ್ತಾಳಂತ, ಇಂತೆಲ್ಲ ಏನು ಇವು ಅಹಂ ಒಳಗಿರ್ತಾವೆ. ಈ ಅಹಮ್ನಿಂದ ಏನೋ ಭಾಳ ಹೇಳಕತ್ತಾಳಂತಂದು ಅಂದಾಗ ನಾನು ಮೇಲಕ್ಕೆ ಹೋಗ್ಬಾರ್ದು, ಅಹಂ ದಿಮಾಕ್ ಮಾಡ್ಲಕ್ಕೆ ಹೋಗ್ಬಾರ್ದು, ಅಹಂಕಾರ ಬರಬಾರ್ದು. ಅಹಂಕಾರ ಬಿದ್ದು ನಾನು ದಪ್ಪ ಅಂತ ಬಿದ್ದು ಬಿಡ್ತೀನಿ, ಜಾರ್ ಬಿಟ್ಟು ಬಿಡ್ತೀನಿ ಒಮ್ಮೆ ಮ್ಯಾಲಿಂದ.
ಮತ್ತು ನಾನು ಸೋತು ಸೋತು ಸೋತೇ ಇರ್ಬೇಕು ಹೊರತಾಗಿನೂ ಆ ಅಹಂನಿಂದ ಯಾರಾದರೂ ಕೀಳಾಗಿ ನೋಡ್ತಾರೇನೋ ಅನ್ನುವ ಭಯದಿಂದ ಯಾವಾಗಲೂ ನನ್ನನ್ನು ಎಲ್ಲರೂ ಉನ್ನತ ಸ್ಥಾನದಲ್ಲಿ ನೋಡ್ಬೇಕನ್ನೋ ಆಸೆಯಿಂದ ಎಂಬ ತುಂಬ ಸೂಕ್ಷ್ಮವಾದ ಒಂದು ಅಹಂ. ಈ ಅಹಮನ್ನು ಇಲ್ಲಿವರೆ ಎಲ್ಲಿಯವರೆಗೆ ನಾವು ಬಿಡುವುದಿಲ್ಲವೋ, ನೋಡ್ರಿ ಹೆಂಗೆ ಹೇಳ್ತಾರೆ, ಎಷ್ಟು ಗುರುಗಳು ಹೆಂಗೆ ತಿಳಿಸ್ತಾರೆ. ಈ ಅಹಮ ನನ್ನನ್ನೆಲ್ಲರೂ ಚೆನ್ನಾಗಿ ನೋಡ್ಕೋಬೇಕು, ನನಗೆಲ್ಲ ಹೊಗಳ್ಬೇಕು, ನನ್ನಿಂದೇ ಆಗ್ತದ ಅನ್ನೋದು ಈ ಸಣ್ಣ ಒಳಗಡೆ ಅಹಂ ಇರ್ತ, ಸಣ್ಣದಲ್ಲಿದು ಅಹಮ, ದೊಡ್ಡದೇ ಇದು. ಇಂಥ ಈ ಇಂಥ ಅಹಂ ಇಟ್ಕೊಂಡೇವಂದ್ರೆ ಆಯ್ತು ಮುಳುಗಡೆನೆ ನಾವು. ಈ ಈ ಅಹಂ ಇರ್ತೈತಲ್ಲ, ಈ ಅಹಮ ಎಲ್ಲಿವರೆ ನನ್ನಲ್ಲಿ ಇರ್ತದೋ ನಾವು ಬಿಡುವುದಿಲ್ವೋ ಅಲ್ಲಿವರೆಗೆ ನಾವು ಹೆಜ್ಜೆಯನ್ನು ಹಾಕಲಾರದೆ ಮುಂದಕ್ಕೆ ಸಾಗಲಾರದೆ ನಿಂತು ಹೋಗ್ತೀವಿ. ಅವ್ರೇನಂತಾರೋ ಇವ್ರೇನಂತಾರೋ, ಹಂಗಂತಾರೆ ಹಿಂಗಂತಾರ, ಅಂದ್ರೆ ಹಂಗೆ ಹಿಂಗಂತಾರೆ, ಮೇಲೆ ನನಗೆಲ್ಲನೂ ಮೇಲೆ ನೋಡ್ಬೇಕು. ನನಗೆ ಬೈಯೋರು ಬೈತಾರೆ, ನೂರು ಮಂದಿ ನಮಗೆ ನೂರು ಮಂದಿ ಮಾರ್ಕ್ಸ್ ಕೊಡೋರು ಯಾರೂ ಇಲ್ಲ, ದಾನಮ್ ಚಲೋ ಅನ್ನೋರು ಯಾರೂ ಇಲ್ಲ. ಅಲ್ಲಿ ಅಂದಾರ ಚಲೋರಲ್ಲಿ ಚಿಕ್ಕಾಟರಲ್ಲಿ ನಮಗೇನು ಬೇಕಾಗ್ಯದ? ಚಲೋ ಅಲ್ಲ ಏನು ಕಿರೀಟ ಬಂದು ಬಂಗಾರ ಕಿರೀಟ ಏರ್ಸಿಬಿಡ್ತಾರೆ, ನಮ್ಮ ಮನೆ ಕಷ್ಟಗಳನ್ನೆಲ್ಲ ತೊಗೊಂಡ್ಬಿಡ್ತಾರೇನು ಅವರು? ಕೆಟ್ಟ ನಾನು ಏನು ಇನ್ನೊಂದಿಷ್ಟು ಕಷ್ಟ ಬರ್ತದೇನು ನಮಗೆ? ಇನ್ನೊಂದಿಷ್ಟು ತೀರಾ ಕೀಳಾಗಿ ನೋಡ್ತಾರೆ ನನ್ನ, ಕೀಳಾಗಿ ನೋಡ್ಲಿ ಬಿಡ್ರಿ. ನಮ್ಮನ್ನು ಯಾರು ಕೀಳಾಗಿ ನೋಡ್ತಾರಂದ್ರೆ ಅವ್ರ ಮನಸ್ಥಿತಿ ತೋರಿಸ್ಕೊಡ್ತಾರಂತ ನಮ್ಮ ಗುರುಗಳು ಹೇಳ್ಯಾರ. ಅವರು ನಮ್ಮನ್ನು ಬೈಯೋದು, ಏನಾರ ಅನ್ನೋದು, ನಮ್ಮ ಬಗ್ಗೆ ಕೀಳಾಗಿ ನೋಡೋದು ಅವ್ರು ಮಾಡಕತ್ತರಂದ್ರೆ ನಮ್ಮ ಭಾವನೆ ನಾವು ಹೇಗಿದ್ದೀವಂತ ತೋರಿಸೋಲ್ಲಂತ, ನಾನು ಅವ್ರು ಹೇಗಿದ್ದಾರೆ ಅಂತ ತಿಳಿಸ್ತಾರಂತ. ಅವರು ತಿಳ್ಸಕ್ಕೆ ಹೆಂಗೆ ಈ ಭಾವನೆಗಳ ಈ ಮಾತುಗಳಿಂದ ತಿಳಿಸ್ತಾರಂತ ನಮ್ಮ ಗುರುಗಳು ಹೇಳಿದ್ದು. ಯಾರ ನಮಗೆ ಬೈದ್ರು ಅಂದ್ರೆ ನನಗಲ್ಲದು ಬೇಗಳ, ಅವ್ರದ್ದೇ ಅದು, ಅವ್ರದ್ದೇ ತಮ್ಮನ್ನು ಹೇಳ್ಕೊತಾರ, ಹಂಗೆ ಹೇಳ್ಕೊತಾರ ನಮ್ಮ ಗುರುಗಳು ತಿಳಿಸ್ಯಾರ. ಅವಾಗ ನಮಗೆ ರಿಲೀಫ್ ಆಯಿತು, ಹೌದಪ್ಪ ನಮಗೆ ಬೈಯಲ್ಲ ಅವರು, ತನ್ನತನನ ತಾವು ತೋರಿಸ್ಕೊತಾರ, ಅವ್ರು ತೋರಿಸ್ಕೊತಾ ಇರ್ತಾರೆ ನಮಗೇನಾರ ಅಂದು. ಯಾಕಂದ್ರೆ ಅವ್ರಿಗೆ ದಾರಿ ಇರಲ್ಲಲ್ಲ, ಅದಕ್ಕಾಗಿ ಹಂಗೆ ಮಾಡ್ತಾ ಇರ್ತಾರೆ ಅವ್ರು. ಏನು ಹೇಳ್ತಾರೆ, ಎಲ್ಲಿವರೆಗೆ ನಾವು ಅಹಂ ಬಿಡಲ್ಲನ ಹೆಜ್ಜೆ ಹಾಕ್ಲಾರ ಆಗೋದಿಲ್ಲ, ನಿಂತು ಹೋಗ್ಬಿಡ್ತೀವಿ. ಆದ್ದರಿಂದ ನಮ್ಮನ್ನು ನಾವು ಪರಿಶೀಲಿಸಿಕೊಂಡು ಅವಶ್ಯಕವಾದ ಅಹಮ್ಮನ್ನು, ಅದರಿಂದ ಬರುವ ಅನವಶ್ಯಕವಾದ ಭಯವನ್ನು ಪಕ್ಕಕ್ಕಿಟ್ಟು ಹೆಜ್ಜೆಗಳನ್ನು ಮುಂದುವರೆದಕ್ಕೆ ಇರಿಸೋಣ, ಅದ್ಭುತವಾಗಿ ನಿರ್ಭಯವಾಗಿ ಜೀವಿಸೋಣ ಅಂತ ತಿಳಿಸ್ತಾರೆ. ನೋಡ್ರಿ, ಈ ಅನವಶ್ಯಕ ಅಹಂ ಇರ್ತದ, ಈ ಅಹಂ ಇರ್ತದೆ. ಈ ಅನವಶ್ಯಕ ಅನ ಅವ ಅಹಮ್ಮನ್ನು ಅವರಿಂದ ಬರುವ ಅನವಶ್ಯಕವಾದ ಭಯ, ಅದರಿಂದ ಈ ಸಣ್ಣ ಭಯ ಆ ಅಹಮ್ಮನಿಂದ ಅದರಿಂದ ಅನವಶ್ಯಕವಾದ ಅಹಮ್ಮನಿಂದ ಅನವಶ್ಯಕವಾದ ಭಯನೂ ಬರ್ತವೆ. ಈ ಸಣ್ಣ ಭಯ ಇರ್ತೈತಲ್ಲ ಅಹಮ್ಮ, ಅದರಿಂದ ಅನವಶ್ಯಕವಾದ ಭಯನೂ ಕೂಡ ಹುಟ್ಕೋತವೆ. ಆ ಅನವಶ್ಯಕವಾದ ಭಯನ ಆ ಈ ಅಹಮ್ಮನ ಪಕ್ಕಕ್ಕಿಟ್ಟು ಮುಂದೆ ಹೆಜ್ಜೆ ಹಾಕೋಣ, ಮುಂದುವರೆಯೋಕ್ಕೆ ಇರಿಸೋಣ. ಅದ್ಭುತವಾಗಿ ನಿರ್ಭಯವಾಗಿ ಧೈರ್ಯದಿಂದ. ಸತ್ಯ ಅದ ಅಂದಮೇಲೆ ಹೇಳಕ್ಕೆ ಭಯ ಯಾಕ? ಸತ್ಯವಾಗಿದ್ದೀವನ್ನ ಈ ಕಳ್ಳ ಕಳ್ತನ ಮಾಡಿ ಕಳ್ಳ ಈ ನಮ್ಮ ಕಡೆ ಅಂತಾರ ಕಳ್ಳನ ಕಳ್ಳನ ಮನಸ್ಸು ಹುಳ್ಳೊಳಗೆ ಅಂತ. ಯಾಕಂದ್ರೆ ಇವಾಗ ಒಂದು ಹತ್ತು ಮಂದಿ ಇರ್ತಾರೆ, ಏನೋ ಒಬ್ಬ ಕಳ್ಳು ಮಾಡಿದ್ನಂದ್ರೆ ಕುಂಬಳಕಾಯಿ ಕಳ್ಳ ಯಾರು ಅಂದ್ರೆ ಹೆಗಲು ಮುಟ್ಕೊಂಡು ನೋಡಿದ್ನಂತ. ನಮ್ಮ ಕಡೆ ಅರ್ಥ ಇದು. ಅಂದ್ರೆ ಆ ಭಯ ಇತ್ತು ಅಂದ್ರೆ ಅಂದೆ ಹಾಗೆ ಇರ್ತದೆ ಅದು. ಆ ಅಹಂ ಇರ್ತದೆ, ಭಯ ಇರ್ತೈತಿ. ಹಾಗಾಗಿ ಕುಂಬಳಕಾಳ ಕುಂಬಳಕಾಯಿ ಕಳ್ಳ ಅಂದ್ರೆ ಯಾರು ಅಂದ್ರೆ ಅವ ಕಳುವು ಮಾಡ್ದ ಏನು ಮಾಡ್ತಾರೆ, ಹೆಗಲು ಮುಟ್ಕೊಂಡು ನೋಡಿದ್ನಂತ. ಆ ಹೆಗಲು ಮುಟ್ಕೊಂಡು ಆ ಇದು ಮಾಡ್ಕೊಂಡು ನೋಡಿದಾಗ ಅವ ಹೆಗಲ ಮೇಲೆ ಒಯ್ದಾಗ ಏನೋ ಅವನು ಹೆಗಲು ಮುಟ್ಕೊಂಡು ನೋಡ್ದಾನ, ಅವನೇ ಅಂತ ಕಳ್ಳ ಅಂತ ಕಂಡು ಹಿಡಿದು ಬಿಟ್ರಂತ ಅಲ್ಲಿ. ಹಿಂಗೆ ನಾವು ಏನು ಮಾಡಿರ್ತೀವಲ್ಲ ಅದ್ರ ನಮಗೆ ಭಯ ಕಾಡ್ತಾ ಇರ್ತದೆ. ಆ ನಮ್ಮ ಬಿಹೇವಿಯರಲ್ಲಿ ತೋರಿಸ್ತದ, ಹಾವ ಭಾವಗಳಲ್ಲಿ ತೋರಿಸ್ತದ, ಆ ಉಸಿರಿನ ಏದುಸಿರಲ್ಲಿ ತೋರಿಸ್ತದ, ಬೆವರು ಬಿಡ್ತಾ ಇರ್ತದ. ಅದೇನಾರ ನಾವು ತಪ್ಪು ಮಾಡಿದ್ದೇವೆ ಅಂದ್ರೆ ಅದನ್ನು ಕಾಣಿಸ್ತದ. ಅದು ತಪ್ಪೇ ಮಾಡಿಲ್ಲ, ನಾವು ಸತ್ಯದ ಜೊತೆ ಹೋರಾಡ್ತಿದ್ದೋ ನಿರ್ಭಯವಾಗಿರ್ತೀವಿ. ಭಯ ಇಲ್ಲ ಈಗ ನಮ್ಗೆ, ಎದ್ರದ್ದು ಭಯ ಇಲ್ಲ. ನಾವು ಸತ್ಯದಿಂದ ಧ್ಯಾನ ಮಾಡ್ತೀವಿ, ಆನಾಪಾನ ಸತಿ ಧ್ಯಾನ ಮಾಡ್ತೀವಿ, ನಮ್ಮ ಗುರುಗಳ ಕ್ಲಾಸ್ ಕೇಳ್ತೀವಿ, ನಾವು ಆಚರಣೆಯಲ್ಲಿ ತರ್ತೀವಿ. ನಾವು ಆರಾಮಾಗಿ ಯಾರನ್ನು ದ್ವೇಷ ಮಾಡಲ್ಲ, ಯಾರನ್ನು ಬೈಯಕ್ಕೆ ಹೋಗಲ್ಲ, ಕಮೆಂಟ ಜಜ್ಮೆಂಟ್ ಅಂತೂ ಬಿಟ್ಬಿಟ್ಟಿವಿ ನಾವು ಮಾಡಕ್ಕೆ ಹೋಗಲ್ಲ. ಅಂತೂ ಕೂಡ ಸ್ವಲ್ಪ ಸ್ವಲ್ಪ ಮಾಡ್ತೀವಿ. ಮಾಡಿದ್ರು ಕೂಡ ಅಯ್ಯೋ ಆಕೆ ಹ್ಯಾಂಗಿದ್ಲು ತಂದ್ರು ಕೂಡ ಏ ಇಲ್ಲ ಅನ್ನಬಾರ್ದು, ಹಂಗೆಲ್ಲ ಮಾಡಬಾರ್ದು, ಇರಲಿ ಬಿಡು ಅವ್ರ ಪಾಡಿಗೆ ಅವ್ರು ಅದಾರ ಅಂತೇಳಿ ನಾವು ಹಂಗಿರ್ತೀವಿ. ಅದಕ್ಕಾಗಿ ಏನು ಮಾಡ್ಬೇಕು ಈಗ ಜಜ್ಮೆಂಟ ಕಮೆಂಟ ಎಲ್ಲ ಬಿಡೋದು, ಈ ನಿರ್ಭಯವಾಗಿ ಮುಂದೆ ಜೀವಿಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Yes, okay, thank you, thank you, thank you. ಎಲ್ಲರೂ ಕೂಡ ಈ ವಿಡಿಯೋನ ನೋಡ್ರಿ, ಕೇಳ್ರಿ, ಆಚರಣೆಯಲ್ಲಿರಲಿ. ಈ ನಿರ್ಭಯವಾಗಿ ಜೀವಿಸೋದನ್ನು ಕಲಿಯೋಣ, ಆಚರಣೆಯಲ್ಲಿರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you.